ಹಾಯ್ ಮಾತೆರೆಗ್ಲ, ಎಂಚ ಉಲ್ಲಾರು? ಯಾನ್ ನಿಕ್ಲೆನ ಮೋಕೆದ shilpakopparige. ಇನಿತ ವಿಷಯದಾದ ಪಂಡ, ಎಂಕೊಂಜಿ ಬೇಕರಿ ಓಪನ್ ಪ್ಯಾರುಂಡು. ಅವು ಏನ ಬೇಕರಿ ಓಪನ್ ಪಂದ್ ಯಾನ್ ನಿಕ್ಲೆಗ್ ಬೊಕ್ಕ ತೋಜಿಪಾವೆ. ಬಲೆ ನೊಟ್ಟಿಗೆ ಪೋಯಿನಮ. ಉಂದುವೇ ಬೇಕರಿ ಪ್ರಿಯಾಂಶ್ ಸ್ವೀಟ್ಸ್. ನಮ್ಮಲ್ಲಿ ಎಲ್ಲ ತರಹದ ಸಿಹಿ, ಖಾರ ತಿಂಡಿ ಹಾಗೂ ಜ್ಯೂಸ್, ಐಸ್ ಕ್ರೀಮ್ ದೊರೆಯುತ್ತದೆ. ತುಯರತೆ ಬೇಕರಿ ಉಂದುವೇ ಪ್ರಿಯಾಂಶ್ ಸ್ವೀಟ್ಸ್. ಇತ್ತೆ ಪೂಜೆ ಆಯೆರುಂಡು. ಈ ಒಂಜಿ ಬೇಕರಿಡ್ ನಿಕ್ಲೆಗ್ ಇಷ್ಟವಾಯಿನಂಚಿನ ತಿಂಡಿ ಮಾತ ಉಂಡು ಮುಲ್ಪ. ಸ್ವೀಟ್ ಆವಡ್, ಖಾರ ಆವಡ್, ಒವ್ವೆ ಆವಡ್ ಮುಲ್ಪ ನಿಕ್ಲೆಗ್ ತಿಕ್ಕುಂಡು. ಅಂಚನೆ ಜ್ಯೂಸ್ ಉಂಡು, ಐಸ್ ಕ್ರೀಮ್ ಉಂಡು, ಬೇತೆ ಬೇತೆ ನಮೂನೆದ ತಿಂಡಿ ಐಟಮ್ಸ್ ಮಾತ ಮುಲ್ಪ ಉಂಡು. ಒಂಜೊಂಜಿ ಪರ್ಸನ್ ಗ್ಲ ಒಂಜೊಂಜಿ ನಮೂನೆದ ಸ್ವೀಟ್ ಅಕ್ಲ್ನ ಫೇವರೇಟ್ ಆದಿಪ್ಪುಂಡು. ಅವು ಒವ್ವೆ ಆದಿಪ್ಪು, ಈ ಒಂಜಿ ಬೇಕರಿಡ್ ನಮಕ್ ತೂವೊಲಿ. ಕೇಕ್ ಆವಡ್, ಪೇಡ ಆವಡ್, ಅವ್ವೆ ಮೂಲೊಂಜಿ ಗಿಫ್ಟ್ ಐಟಮ್ ಲ ಉಂಡು. ಅಂಚನೆ ಮುಲ್ಪ ಮಸ್ತ್ ಐಟಮ್ಸ್ ನಮ ತೂವೊಲಿ. ಪ್ರತಿ ಒರಿಯಗ್ಲ ಒಂಜಿ ಸ್ವಂತ ಉದ್ಯೋಗ ಬೋಡು ಪನ್ಪುನವು ಮಾತೆರ್ನಲ ಆಸೆ ಆದಿಪ್ಪುಂಡು. ಅಂಚನೆ ಒಂಜಿ ಸ್ವಂತ ಬೇಕರಿ ಪಾಡೊಡು ಪನ್ಪುನವುಲ ಮೊಕಲ್ನ ಏತೋ ದಿನತ ಒಂಜಿ ಕನಸಾದಿತ್ತುಂಡು. ಅವು ಇನಿ ಈಡೇರುದುಂಡು. ಮೊಕಲ್ನ ಈ ಒಂಜಿ ಶಾಪ್ ನನಾತ್ ದುಂಬುಗುಲ ಇಂಚನೆ ಒಂಜಿ ಎಡ್ಡೆ ಕಸ್ಟಮರ್ ಬತ್ತುದು ಎಡ್ಡೆಡ್ ದುಂಬು ಪೋವಡ್ ಪಂಡುದು ಮಾತೆರ್ಡಲ ಕೇನೊನ್ಗ. ಡೈರಿ ಮಿಲ್ಕ್ ಮಿಲ್ಕ್ ಅಂಚನೆ ಕಿಟ್ ಕ್ಯಾಟ್ ಒವು ಬೋಡು ಅವು ಮುಲ್ಪ ಉಂಡು. ಫಸ್ಟ್ ದಿನನೇ ಕಸ್ಟಮರ್ ಮಸ್ತ್ ಇತ್ತೆರ್. ನನ ದುಂಬಗ್ಲ ಲೈಫ್ ಲಾಂಗ್ ಇಂಚನೆ ಇಪ್ಪಡ್ ಪಂಡುದು ಯಾನೊಂಜಿ ಕೇನೊನುವೆ.
ಓ ಅವ ಅರವತ್ತನು ಅಜ್ಪ.
ಈ ಶಾಪ್ ಏರ್ನ ಪಂದ್ ಯಾನ್ ನಿಕ್ಲೆಗ್ ಪನ್ಪೆಂದ್ ಎಕಡ್ ಪಂಡೆ. ಅವ್ವೇ ಮೊಕುಲು ಎನ್ನ ಬೆಸ್ಟ್ ಫ್ರೆಂಡ್ ಆಯಿನ ಪೂಜಾ ಬೊಕ್ಕ ರಾಕೇಶ್ ಅಣ್ಣೆ. ಈ ಪ್ಲೇಸ್ ಸ್ವಲ್ಪ ಬರ್ಪುಂಡು ಪನ.
ತಿಂಗಳಾಡಿದ ದಿವಿತ್ ಕಾಂಪ್ಲೆಕ್ಸ್, ಪ್ರಿಯಾಂಶ್ ಸ್ವೀಟ್ಸ್. ಎಂಕ್ಲೆಡ ಖಾರ ಐಟಮ್, ಸ್ವೀಟ್ಸ್ ಬೊಕ್ಕ ಪೇರ್, ಮೊಸರು, ಐಸ್ ಕ್ರೀಮ್ ಮಾತಲ ಉಂಡು. ಸ್ವೀಟ್ಸ್ ಲ ಬೊಕ್ಕ ಜ್ಯೂಸ್, ಫ್ರೆಶ್ ಜ್ಯೂಸ್ ಉಂಡು. ಮಾತೆರ್ಲ ಎಂಕ್ಲೆನ ಶಾಪ್ ವಿಸಿಟ್ ಕೊರ್ಲೆ. ಕಸ್ಕಸ್ ಉಂಡು.
ಈ ಪ್ಲೇಸ್ ಒಲ್ಪ ಬರ್ಪುಂಡು ಪನ್ನಗ, ನಮ್ಮ ಬೆಳ್ಳಾರೆ ರೂಟುಡು ಕುಂಬ್ರದ್ ಚೂರು ಎದುರು ಪೋನಗ ತಿಂಗಳಾಡಿ ಜಂಕ್ಷನ್ ಡ್ ಲೆಫ್ಟ್ ಸೈಡ್ ಗ್ ಪೋನಗ ತಿಕ್ಕುಂಡು. ಈ ಒಂಜಿ ಟಾಯ್ ನ್ ತೂವೊಲಿ, ಮಸ್ತ್ ಶೋಕ್ ಇತ್ತುಂಡು. ಎಂಕ್ ತೂನಗನೆ ಮಸ್ತ್ ಖುಷಿ ಆಂಡ್. Finally congratulation Pooja and Rakesh ಅಣ್ಣ ಪನೊಂದು ಎನ್ನ ಈ ವಿಡಿಯೋ ಎಂಡ್ ಮಂತೊಂದುಲ್ಲೆ. ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುಲೆ ಪನೊಂದು take care, tata, bye bye. Next video ನಮ ತಿಕ್ಕುಗ.